ಯವ್ವ, ನೋಡ್ದೆ ಗಿರ್ಜಕ್ಕ, ಇದನ್ನ ಅರ್ಬಿ ಅಂಗಡಿನ ಅರಮನೆ ಆಗೈತವ. ಅವ್ವ ಯವ್ವ ಯವ್ವ, ನಾವಲ್ಲಿ ಹುಬ್ಬಳ್ಳಿಯಾಗ ಅರ್ಬಿ ಅಂಗಡಿ ಅದಾವ ನೋಡಾಕ ಅಲ್ವಾ ನಾವು ಇಂತಿಂತ ಅರಮನೆ ಅಂತ ಅರ್ಬಿ ಅಂಗಡಿ ಅದಾವ ನೋಡ ಗಿರ್ಜಕ್ಕ ಇವು.
ಹೌದಲೇ ಲಕ್ಷ್ಮಿ, ಅರ್ಬಿ ಅಂಗಡಿ ಹುಬ್ಬಳ್ಳಿಯಾಗ ಭಾಳ ಕಿಮ್ಮತ್ತಿನ ಕಿಮ್ಮತ್ತಿನ ಅರ್ಬಿ ಅಂಗಡಿ ಅದಾವಲೇ ಇವು. ಇದು ಗಂಗಾವತಿ ಅಂಗಡಿ ಮೊದಲು ಇಷ್ಟ ಇತ್ವ, ಈಗ ಎಂಥದ್ದು ಮಾಡ್ಯಾರ ನೋಡು. ನಾವು ಸಣ್ಣರಿದ್ದಾಗ ನಮ್ಮ ಅವ್ವನ ಕೂಡ ಅಂಗಿ ತರಾಕ ಬರ್ತಿದ್ವಲ್ಲ, ಸಾಲಿ ಅಂಗಿ ಕೊಡಸೇವ ಬಿಳಿ ಅಂಗಿ ಅಂತ. ಅವಾಗ ಬಿಳಿ ಅಂಗಿ ಇದ್ವಲ್ಲಲ್ಲಿ, ಬಿಳಿ ಅಂಗಿ ಕೊಡ ಅರ್ಬಿ ತೊಗೊಳಕ ಬರ್ತಿದ್ವಿ. ಏಟಿತ್ತು ಅಂಗಡಿ ನೋಡು, ಇವ ಎಂಥದ್ದು ಮಾಡ್ಯಾರ ಇದನ್ನು. ಹೂವ ನಾವಲ್ಲಿ.
ಏತಮ್ಮ ಬರ್ರಿಪ್ಪ, ಇಲ್ಲಿ ಯಾರು ಇಲ್ಲಲ್ಲ, ನಮ್ಗೊಂದಿಟ್ಟು ಎರಡು ಸಾವಿರ ರೂಪಾಯಿದಾಗ ರೇಷ್ಮೆ ಸೀರೆ ತೋರಿಸ್ಬರ್ರಿಪ್ಪ. ಯಾರು ಇಲ್ಲ ಇಲ್ಲಲ್ಲ ಯಪ್ಪ ಇಲ್ಲಿ ನೀವು.
ನೋಡ್ರಿ ಅಮ್ಮಾರ, ಲಘು ಬರ್ಬೇಕ್ರಿ ನೀವು. ಮಧ್ಯಾಹ್ನ ಟೈಮ್ದಾಗ ಬಂದ್ರೆ ಯಾರು ಇರ್ತಾರೆ ರೀ? ಎಲ್ಲ ಸ ಎಲ್ಲರೂ ಸ್ಟಾಪು ಊಟಕ್ಕೆ ಹೋಗ್ಯಾರ ರೀ. ಕುಂದರ್ರಿ, ಬರ್ತಾರೆ ರೀ.
ಹಾಂ, ಊಟಕ್ಕೆ ಹೋಗ್ಯಾರ ಯಪ್ಪ? ಹಂಗಾರ ತಡಿ. ಏಯ್ ಗಿರ್ಜಕ್ಕ, ಅವರು ಊಟಕ್ಕೆ ಹೋಗ್ಯಾರಂತ. ಅವ್ರು ಊಟಕ್ಕೆ ಹೋಗಿ ಬರೋ ಮಟ ಆ, ನಾನು ನೀನು ಒಂದೊಂದು ದಾಸಿ ತಿಂದು ಬರೋ ನಡಿ ಹೋಗೋಣ. ನಂದು ಹೊಟ್ಟೆ ಹಸ್ತೈತಿ. ಮನ್ಯಾಗ ಹಸುರ್ದಾಗ ನಾನು ಏನು ತಿಂದೇ ಇಲ್ಲ, ಹಂಗ ಬಂದೇನಿ. ಮತ್ತು ನೀನೊಂದು ನಾನೊಂದು ಇಬ್ಬರು ದಾಸಿ ತಿಂದು ಬರೋ ನಡಿ ಹೋಗು ನಡಿ ಗಿರ್ಜಕ್ಕ.
ಲೇ ಹೋಗು ಹೊತ್ನ್ಯಾಗ ದಾಸಿ ತಿಂದು ಹೋಗುಣ್ಲೇ, ಅಲ್ಲೇ ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ಜನತಾ ಬಜಾರ್ದಾಗ. ಈಗ ಇಲ್ಲೇ ದಾಸಿ ತಿನ್ನಾಕ ಹೋದ್ವಿ ಅಂದ್ರೆ ತಡ ಆಕತ್ಲೆಪ್ಪ. ಒಂದು ಬಿಟ್ಟು ಎರಡು ಸೀರೆ ನೋಡೋದು ಬೇಡ, ಮನ್ಸಿಗೆ ಬರೋದು ಬೇಡ, ಅವ್ರು ತಗ ತಗಸೋದು ನೋ ಮನ್ಸಿಗೆ ಬಂದಂತ ತಗೋದು ಬೇಡ. ಹಾಂ, ಹಂಗೆ ಅದನ್ನೇನು ಇದನ್ನು ಮಾಡಿ ಏನ ಸಕ್ಕರೆ ಚಾಪಡಿ ಹೇಳ್ದಷ್ಟು ಯಾಕೆ ತಡಿ. ದಾಸಿ ತಿನ್ಬೇಕು ಹೌದಿಲ್ಲ, ನೀನು ತಿನ್ನುವಂತಿ, ನಿನಗೆ ದಾಸಿ ತಿನ್ಸೆ ಕರ್ಕೊಂಡು ಹೊಕ್ಕೇನೆ ನಾನು. ಮೊದಲ ಸೀರೆ ತೊಗೊಳನ್ ತಡಿ.
ಏ ತಮ್ಮ, ನೀನ ತೋರಿಸಲ್ಲ, ನೀ ಅದಿಯಲ್ಲ ಯಪ್ಪ, ನೀ ತೋರಿಸ ಒಂದು ಸೀರೆಗಳು ತಗ ತೆಗ್ದು. ಆ ನಾವು ಈ ಮನ್ಸಿಗೆ ಅಂತ ಮನ್ಸಿಗೆ ಬರ್ತಾವಂತ ತಗೊಂತೀವಿ ಯಪ್ಪ. ಹಂಗ್ಯಾಕೆ ಮಾಡ್ತಿ, ತೋರಿಸು. ನಾವು ಒಂದು ಊರ್ಲಿದ್ದ ಬಂದೀವಪ್ಪ. ನಮ್ಮ ಊರ ಕಡೆ ಬಸ್ಸು ಕಡಿಮೆ, ಮೂರು ತಾಸಿಗೊಂದು ಬಸ್ಸ ತಮ್ಮ. ಇಲ್ಲಿ ಹಂಗೆ ಹುಬ್ಬಳ್ಳಿಯನಂಗೆ ಐದು ನಿಮಿಷಕ್ಕೊಂದು ಬಸ್ ಅಲ್ಲ. ನಮ್ಗೆ ಸೀರೆ ತೋರಿಸ್ಪ.
ನೋಡ್ರಿ ಅಮ್ಮಾರ, ಸೀರೆ ಸೆಕ್ಷನ್ ಬೇರೆ ಐತ್ರಿ. ಸೀರೆ ತೋರ್ಸವ ಅವ ಊಟಕ್ಕೆ ಹೋಗ್ಯಾನ್ರಿ. ನೀವು ಕುಂದರ್ರಿ, ಕುಂತು ತೊಗೊಂಡು ಹೋಗ್ರಿ. ಅಲ್ಲೇ ಹೋಗ್ರಿ, ನೀರು ಕುಡೀರಿ. ಅಲ್ಲಿ ಹಾಲ್ನ್ಯಾಗ ಹೋಗಿ ಕೊಳ್ಳ ನೀರು ತಣ್ಣ ನೀರು ಕುಡೀರಿ, ಕುಂದರ್ರಿ, ಬರ್ತಾರೆ ರೀ.
ಏಯ್ ಗಿರ್ಜಕ್ಕ, ಈ ಹುಡುಗ ಹಿಂಗೆ ನಾಕತ್ತೈತಲ್ಲ, ಇನ್ನೂ ಅವ್ರು ಬರೋದು ತಡ ಆಕತ್ತೇನ, ಅದಕ್ಕೆ ಹೇಳಿದೆ ನಿನಗೆ. ಹೆಂಗೆ ಮಾಡೋನು?
ಅಲ್ಲೇ ಆ ಹುಡುಗಗ ಎರಡು ಸಾವಿರ ರೂಪಾಯ್ದು ರೇಷ್ಮೆ ಸೀರೆ ತೋರ್ಸಂತ ಹೇಳ್ತಿಯಲ್ಲ, ಎರಡು ಸಾವಿರ ರೂಪಾಯಿ ಸೀರೆ ತಗೋತಿದ್ಯಾ? ಹಾಂ, ನಿಮ್ಮ ಹಿರಿಯ ರೊಕ್ಕ ಕೊಟ್ಟಾನ?
ಅಯ್ಯ ಬಿಡು ನೀ ಗಿರ್ಜಕ್ಕ, ಮೊನ್ನೆ ಎರಡು ತಿಂಗಳದು ಗೃಹಲಕ್ಷ್ಮಿ ರೊಕ್ಕ ಜಮಾ ಆಗೈತಲ್ಲ, ನಾನು ತೆಗೆಸ್ಕೊಂಡ್ ಬಂದೇನಿ. ಮತ್ತು ಇನ್ನು ತಗೊಂತಿಲ್ಲ?
ಯವ್ವ ಒಲ್ವಾ, ನಾನು ಗೃಹಲಕ್ಷ್ಮಿ ರೊಕ್ಕನ ನಂದು ಹಂಗೆ ಹೇಳ್ದಂಗೆ ಕೇಳ್ದಂಗೆ ಬಳಸಂಗಿಲ್ವ ನಾನು. ನಮ್ಮ ಹಿರಿಯ ಕೇಳ್ತಾನ, ಏನು ಹೇಳಿ? ಮೊನ್ನೆ ನಮ್ಮ ತಮ್ಮನ ಲಗ್ನಕ್ಕೆ ಹೋದಾಗ ನನಗೆ ಸೀರೆ ಉಡ್ಸ್ಯಾರ. ನಾನು ಸೀರೆ ಪಾರಿ ಏನು ಅಲ್ವಾ ತಂಗಿ, ನನಗೆ ದಿನ ಉಡಾಕ ಒಂದು ನಾಲ್ಕು ಬ್ಲೌಸ್ ತೊಗೊತೀನ್ವ. ಹುಡುಗರಿಗೆ ನಮ್ಮ ಅನ್ಪೂರ್ಣ ಹೇಳ್ಯಾಳ, ಆಕಿಗೆ ಮೊನ್ನೆ ಬರ್ತಡೇದಾಗ ಅಂಗಿ ತೊಗೊಲಿಲ್ಲ, ಇದನ್ನು ಚೈನಾ ತೊಗೊಂತ್ಯಾದ ಹುಡುಗಿ ಈಗ ಅಂಗಿ ಹೇಳ್ಯಾಳವ. ನಾ ಆಕಿಗೆ ಚಲೋದು ಫಂಕ್ಷನ್ಗೆ ಅದು ಹಾಕ್ಕೊಳ್ಳೋ ಒಂದು ಚೂಡಿದಾರ್ ತೊಗೋತೀನಿ, ನೀ ಸೀರೆ ತೊಗೋತಿದ್ರೆ ತಗೋರವ.
ಏ ಏನ ನೀ ಎಲ್ಲಕ್ಕೂ ಒಲ್ಲೆ ಅಂತೀಯಲ್ಲ, ಹೆಂಗೆ ಹಿಂಗಂದ್ರ? ಅಲ್ಲ, ಇನ್ನೂ ಎಷ್ಟು ದಿನ ಅಂತ ನಿಮ್ಮ ಹಿರಿಯಾಗ ಎದುರು ಸಾಯ್ತಿದಿ? ಅಲ್ಲ, ನಿನಗೇನು ಉಡ್ಬೇಕು ತೊಡ್ಬೇಕು ಅನ್ನುವಂಥದ್ದು ಆಸೆನೂ ಇಲ್ಲನಾ? ಬಿಡ, ಎಂತ ಏನು ಮಾಡಿ ನಮ್ಮ ಮನ್ಯಾಗ ಹಂಗೆಲ್ಲ ಏನು ಅನ್ನೋದಿಲ್ವಾ? ಅಷ್ಟ್ಯಾಕೆ ಬಳಸಿದಿ, ಇಷ್ಟ್ಯಾಕೆ ಬಳಸಿದಿ, ಅದನ್ಯಾಕೆ ತಂದಿ, ಇದನ್ಯಾಕೆ ತಂದಿ ಅನ್ನೋದೇ ಇಲ್ವಾ ಯವ್ವ? ಹೌದು, ಇಷ್ಟು ಹೇಳ್ತಿಯಲ್ಲ, ಅವರ ನಿನ್ಗೆ ಅರ್ಬಿ ತಂದು ಕೊಡ್ತಾನ ನಿಮ್ಮ ಹಿರಿಯ? ಹೇಳ, ನಿನಗೇನಾರ ದಿನ ಉಡಾಕರ ಆಗಲಿ, ಯಾವಾಗಾರ ಉಡಾಕರ ಆಗಲಿ, ಅವ್ನು ತಂದು ಕೊಟ್ರ ಇನ್ನೂ ಐದು ತರ್ತಾನವ ಅನ್ನಕ ಅನ್ನೋದಕ್ಕೆ ಒಂದು ಮಾತು. ಅವನು ತರೋಂಗಿಲ್ಲ, ಮತ್ತೆ ಹೆಂಗೆ ನಿನಗೆ ಅರ್ಬಿ ಯಾರು ತಂದು ಕೊಡ್ತಾರೆ, ಹೆಂಗೆ ಕೊಡ್ತೀನಿ ನೀನು?
ನೋಡ ತಂಗಿ, ವರ್ಷಕ್ಕೊಂದು ತವ್ರ ಮನೆ ಯಾರು ಉಡಿಸ್ತಾರ? ಅವ್ರೇನು ಚಲೋದು ಉಡಿಸ್ತಾರೋ ಏನು ದಿನ ಉಡುವಂಥದ್ದು ಉಡಿಸ್ತಾರ ಉಡಿಸ್ತಾರ. ಈಗ ನಾ ಉಡುವ ದಿನ ಎಂಥವು ಹೇಳು, ಯಾರಾರ ಉಡಿಸಿದ್ವು ಲಗ್ನ ಪತ್ರ ಕೊಡ್ ಕೊಟ್ಟದು ಇಂಥವು ಉಡ್ತೀನಿ ತಂಗಿ. ಏನ ಯವ್ವ, ಜೋಡಿ ಮ್ಯಾಗ ದಿನ ಉಡಕಂತತ್ತು ಒಂದು ಒಮ್ಮೆ ಒಂದು ಸರಿನೂ ಜೋಡಿ ಮ್ಯಾಗ ದಿನ ಉಡಕತ್ತತ್ಲ ತೊಗೊಂಡಿಲ್ಲ ತಂಗಿನ. ಹೊಳ್ಳಿ ನಮ್ಮ ಹಿರಿಯನೂ ತಂದಿಲ್ಲ ಯವ್ವ. ನನಗೂ ಅನಿಸ್ತೈತಿ ಎಲ್ಲಾರು ನೋಡಿ ಮಾ ತೊಗೋಬೇಕು, ಉಡ್ಬೇಕು, ತೊಡ್ಬೇಕು ಅಂದ್ರೆ ಏನು ಮಾಡಬೇಕು, ಮಕ್ಳದಾವಲ್ಲ, ಆ ಮಕ್ಕಳನ್ನ ಚಂದ ಮಾಡೋಣ ಮೊದಲು, ಆಮ್ಯಾಗ ನೋಡು ನಮ್ದೇನೈತೆ, ಏನು ಉಟ್ರಿ ಏನು, ಏನು ತೊಟ್ರಿ ಏನು.
ಇಲ್ಲಿ ನೋಡುವ ಗಿರ್ಜಕ್ಕ, ನಾ ಹಂಗೇನಿಲ್ವ, ಹೊಸ ನಮ್ಮನೆ ಯಾವಾರ ಬಂದವು ಅಂತ ಗೊತ್ತಾತಂದ್ರ ನಾ ಮೊದಲು ಡ್ಯಾನೇಶ್ವರ ಅಂಗಡಿಗೆ ಹೋಗ್ತೇನೆ ನೋಡುವ. ನಮ್ಮ ಊರಾಗ ಹೋಗೆಲ್ಲ ಅವ್ರನ್ನ ಕೇಳಿ ವಿಚಾರ ಮಾಡೇ ಬರ್ತಾನೆ. ಅವ್ರ ಅಲ್ಲಿ ಸಿಕ್ಕು ಹಂಗಾತ, ಸಿಗಲಿಲ್ಲ ಅಂದ್ರೆ ಏಕ ಹುಬ್ಬಳ್ಳಿಗೆ ಬಂದು ನಾನು ಗಂಗಾವತಿ ಅಂಗಡ್ಯಾಗ ಅಂಗಡ್ಯಾಗಾರ ಆಗಲಿ, ಅಲ್ಲಿ ಯಾವ್ದಾಡ್ದಾರ ಅಂಗಡ್ಯಾಗಾರ ಆಗಲಿ, ಭಂಡಾರಿ ಅಂಗಡ್ಯಾಗಾರ ಆಗಲಿ ತೊಗೊಂಡು ಹೋಕೇನೆ ನೋಡು. ಉಡೋದ್ರ ಬಗ್ಗೆ ಏನೋ ತಲೆ ಕೆಡಿಸ್ಕೋದಲ್ವಾ, ನಾಳೆ ಏನು ಸತ್ತಿಂದ ಉಡಾಕ್ ಬರ್ತೇವ ನಾವು? ಈಗ ಅವ ಇರುವಾಗ ಚಂದ ಅಂದು ಊಟ ತೊಟ್ಟ ತಿಂದು ಹೋಗಿ ಬಿಡದ್ವ. ಹ್ಞೂ, ಏಟು ಗಳಿಸಿದ್ರು ಏಟಿದು ಮಾಡಿದ್ರೆ ಯಾರು ಹೌದು ಅನ್ನೋದು ಅಟ್ರಾಗೈತೆ ಬಿಡ ನಮ್ಗೆ.